ನಡುವೂರಾಗ ಕಡದರ ಕಡಿಲಿ ಭರತನ ಬಿಡದಲ್ಲ, ಇಬ್ಬರ ಜಾತಿ ನಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆ ಕಡೆ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲ ಮುಂದಿಂದ, ಸಜ್ಜಾಗಿ ನಿಂತ ನಿನಾಗಿಂದ, ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗ್ತದೆ ಆಗಲಿ ಗೆಳತಿ ನಿನ್ನ ಸಂಬಂಧ. ಓರಿಗೋರ ಬೆನ್ನ ಹತ್ತಿರ ತಿರುಗಿ ನಡೆದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋರನ ಹೆಣಲ ಕಟ್ಟಿಕೊಂಡ ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏನೋ ಹನ್ನೊಂದು ಆಗೇತಿ ಅದನಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡದಲ್ಲ, ಇಬ್ಬರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲಾ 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 ಲಾ.
ನಿನಗೆ ಭಯ ಅನ್ನೋದು,
ಎಲ್ಲೆಲ್ಲ ಕೈ ಹಾಕೊಂಡ್ ಎಲ್ಲೆಲ್ಲ ಏನು ನೀನು?
ನಿನಗೆ ಭಯ ಅನ್ನೋದ ಇಲ್ಲಲ್ಲ, ಸೊಟ್ ಸೊಟ್ ಬಿಡಿತಿ. ನಿಮ್ಮ ಎಷ್ಟೋ ಮಂದಿ ನನ್ನ ನೆಳ ಬಿದ್ರನ ಬಸ್ರಿಗ್ಯಾರ.
ಎದ್ರ ಭಯ ಬೇಕು ನನಗ?
ಅಂಥದ್ರೊಳಗೆ ನೀ ಬಡಿಯಾಕತ್ತಿ ಅಂದ್ರೆ ನಾಳೆಗೆ ಹೋಗಿ ಸ್ಕ್ಯಾನಿಂಗ್ ಮಾಡಿಸು, ಎಟ್ರಾಗೈತಿ ಯಾರಿಗೂ ಗೊತ್ತು.
ಹ್ಞೂ, ನೀನ ಬಂಡ್ ಗೆಟ್ಟಿ, ಓ ನೀನು ಬಂಡ್ ಗೆಟ್ಟಿ.
ನಿನಗೆ ಈಗ ಗೊತ್ತಾತನ? ಅಲ್ಲಿ ಕಚೇರಿದಾರ ಆಫೀಸ್ನ್ಯಾಗ ನೋಟಿಸ್ ರೆಡಿ ಮಾಡ್ಯಾರ, ಬಾಂಡಗಟ್ಟರ ಅಧ್ಯಕ್ಷ ಅಂತ.
ಏನಂತ?
ಮತ್ತು ನಿಂದು ಒಂದು ರೆಡಿ ಹೇಳ್ತೀನಿ ಆಕಿ.
ಮೊದಲ ನೀ ಯಾರು?
ನಡ ನಡ ನಾಯ ನಡ.
ಆಯ್ತಾ ಹೋಗಂತ ಹಿಂಗ್ಯಾಕೆ ಮಾಡಿ ನೀವು ಹೋಗ, ನಿಮ್ಮ ಅಪ್ಪ ಕಾವ್ತಿರ್ತಾನೆ ಮೊದ್ಲು. ನೀ ಎಲ್ಲಾರು ಕಳ್ಕೊಂಡ್ ಕಳ್ಕೊಂಡ್ ಚಿಂತೆ ಮಾಡಿ ಸ್ವರ್ಗೈತ್ ನೋಡೋದು. ಹೋಗ ಕೂಳ್ ಮಾಡಿ ಯಾಕೆ ಹೋಗಿ ಹೆಂಗೈತ್ ನೋಡು, ಕೂಳಿಲ್ದ ಹೆಂಗೆ ತಿರುಗಾಡ ಹೋಗ ಹೋಗಿ ಚೆನ್ನಾಗೈತೆ ಹೋಗ.
ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನರತವ ಕೂದಲ. ನಾ ಬರತೀನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಚಂದ ನನ್ನ ಹುಡುಗ ನೆಂಪಿಗೆ ಬರವ, ಕೊಪ್ಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದ ಏನು ಚಂದ ನಾರತವ ಕೂದಲ. ನಾ ಬರತೀನಂದರ ತಗದಿಟ್ಟಾನು ಅವನ ಮನೆಯ ಬಾಗಿಲ. ಅಲ್ಲ,
ಇನ್ನು 2 ರೂಪಾಯಿ ಕೊಡವು ಡವ್ ಹಚ್ಕೊಂಡು ಕ್ಲಿನಿಕ್ ಪ್ಲಸ್ ಗಾಡಿ ತೊಳ್ಯಾಕ ಯೂಸ್ ಮಾಡ್ತೀವಿ ನಾವು. ನಿಮ್ಮ ಅವ್ನು ಎಂಥವ್ನು ಲವ್ ಮಾಡಿಲ್ಲ ಹೋಗಿ ಹೋಗಿ ಡಬ್ಬನ.
ಏನಾಯ್ತು ಹಿಂಗೆ ಕಳ್ಗಾಡಕತ್ತೀವ ನೀನು?
ಏನೈತೆವ ಎಲ್ಲ ಬಾದ ಆಗೈತೆ ಸೀಸನ್, ಬಾ ದುಡ್ಕೊಂಡತ್ತಲ್ಲ, ಒಂದು ಸೈಡ್ ಬೇರಿಂಗ್ ಹೋಗೈತೆ ಅಂತ ಹೇಳ್ಯಾರ ಡಾಕ್ಟರ್.
ಕರೇನಾ?
ಹ್ಞೂ ಮತ್ತು ನಿಮ್ಮಂಗೆ ನಮ್ಗೆ ನೀ ಅದೇ ಅಲ್ಲ ಬೇರಿಂಗ್ ಚೇಂಜ್ ಮಾಡಾಕ.
ಚಂದಂಗೆ ತೋರಿಸ್ಕೋ ಸತ್ತಿ.
ಆಯ್ತಳ ಹೋಗಿ ನಿಮ್ಮ ಅಪ್ಪ ಕಾವ್ತಿರ್ತಾನೆ, ಹೋಗಿ ಬರು.
ಥು, ಸೇಗ ನೀನು ಹೇಳ್ತೀನಿ ನಾನು ನಿನಗ.
ಆಯ್ತು.
ಮಮ್ಮ ಮಮ್ಮ, ನನ್ನ ಕೈಯಾಗ ಇನ್ನೇಮ್ ಸಿಗ್ ಮಮ್ಮ, ಕಾಯ್ತಿರ್ತಾನ.
ಓ ಓ ಹಾಂ ಹಾಂ ಹಾಂ
ಈಗ ನಾ ಹೋಗ್ತೀನಿ, ಆಮ್ಯಾಗ ಬಂದ.
ನಿಮ್ಮ ಇನ್ನೊಮ್ಮೆ ಸಿಗ್ತೆ ನಿಮ್ಮವನ್ ಬಾ, ನಿನಗಾಗೆ ಈ ಉಗುರು ತಯಾರು ಮಾಡಿಟ್ರೆ ನಿಮ್ಮ ಅವ್ನು ಯಾವಾಗ ಸಿಗ್ತೆ ಅಂತ. ಇನ್ನೊಮ್ಮೆ ಸಿಕ್ಕಿ ಅಂದ್ರೆ ನಿಮ್ಮ ಅವ್ನು ನಂಜಾಗಿ ಬಾಗಲಕೋಟೆಗೆ ಅಡ್ಮಿಟ್ ಆಗಿರ್ಬೇಕು ನೀ. ಇವ್ನವ್ನು ಯಾವಾಗ ಅವು ಕಪಾಳ ಬಿಡ್ತತ್ತು, ಯಾವಾಗ ಮಾಮ ಆತತ್ತು ಒಂದು ತಿಳಿವಲ್ದಪ್ಪ ಯಪ್ಪ. ಇವ್ನವ್ನು ಪ್ರೀತಿ ಮಾಡೋ ಹುಡುಗಿಯರ ಮನಸ್ಸು ಒಂಥರ ಟಿವ್ಯಾಗ ಬರೋ ಚಾನಲ್ ಇದ್ದಂಗೆ, ಒಂದು ಹೊತ್ನ್ಯಾಗ ಹಂಗೆ ಇರ್ತತಿ, ಒಂದು ಹೊತ್ನ್ಯಾಗ ಹಿಂಗೆ ಇರ್ತತಿ. ಇವು ಏನ್ರ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡಿರ್ತಾವ, ನಾ ಯಾವಾಗ ಹೆಂಗಿರ್ತಾವ ಹೇಳಕ್ಕೆ ಬರಂಗಿಲ್ಲ. ಯಾವಾಗ ಕೈ ಕೊಟ್ಟಕ್ಕ ಯಾಂಬಲ್ ನೋಡ್ರಪ್ಪ. ನನ್ನ ವಯಸ್ಸಿನ ಅಣ್ಣ ತಮ್ಮಂದಿರ ಈ ಹುಡುಗಿಯರ ಸಂಬಂಧ ಅಳಗಾಲ ಹಾಕೋಡ್ರಿ. ಯಾವಾಗ ಪ್ರೀತಿ ಮಾಡ್ತಾನಂತ ಬಂದಳ ಅಂದ್ರೆ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ಮಾಡಿಬಿಟ್ರಿ ಅವನು. ಬಿಟ್ಟ ಹೋಗಿರ್ಬಾರ್ದು ಆಕಿ. ಅಕಸ್ಮಾತ್ ಕೈ ಕೊಟ್ಟಳ ಅಂದ್ರೆ ಕುರ್ಪಿ ತಗೊಂಡ್ ಕಸಕ ಹೋಗಿರ್ಬೇಕು ಅವ್ನು. ಆಕಿ ಯಾವ ಹೊತ್ನ್ಯಾಗ ಹೆಂಗಿರ್ತಾವ ಯಾಂಬಲ್ ಇವು.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಹೇಳತಿನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಅಳಗಾಲ ಹಿಡಿಬ್ಯಾಡ್ರಿ.
ಬಾಳ ಚಂದ ನಾವು ಜೀವನ ಮಾಡತೀವ, ಅಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗೆಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ಮರತಿ ಓ ನಾನು ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಓ ನಾನು ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಗೆಳತಿ, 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 ಗೆಳತಿ.